ಮಲಯಾಳ ಚಿತ್ರರಂಗದಲ್ಲಿ ಈಗ ಲೈಂಗಿಕ ಕಿರುಕುಳದ ಆರೋಪ ಕೇಳಿ ಬಂದಿದೆ. ನಟ ಸಿದ್ದಿಕ್ ಮೇಲೆ ನಟಿ revathi ಅವರು ಆರೋಪ ಮಾಡಿದ ಬೆನ್ನಿಗೆ ಮತ್ತೆ ಕೆಲವರು ನಟಿಯರು ಆರೋಪ ಮಾಡಿದ್ದಾರೆ. ಈ ವಿಷಯವಾಗಿ ನಟ ಸಿದ್ದಿಕ್ ಅವರ ಮೇಲೆ ದೊಡ್ಡದಾದ ಆರೋಪನೆ ಕೇಳಿ ಬಂದಿದೆ. ನಟಿಯ revathi ಹೇಳುವ ಪ್ರಕಾರ, ಇಪ್ಪತ್ತೊಂದು ವರ್ಷ ವಯಸ್ಸಾಗಿದ್ದಾಗ ನಾನು ಸಿದ್ದಿಕ್ ಅವರಿಂದ ಲೈಂಗಿಕ ಕಿರುಕುಳದ ಅನುಭವವನ್ನು ಪಡೆದಿದ್ದೆ. ಸಿದ್ದಿಕ್ ಅವರು ನಟನೆಗೆ ಅವಕಾಶ ಕೊಡುವುದಾಗಿ ಆಮಿಷ ಒಡ್ಡಿ ಈ ಕಿರುಕುಳವನ್ನು ನೀಡಿದ್ದಾರೆ ಎಂದು ಹೇಳಲಾಗಿದೆ. ಚಿತ್ರವೊಂದರ ಬಗ್ಗೆ ಚರ್ಚಿಸಲು ಫೇಸ್ಬುಕ್ ಮೂಲಕ ಅವರು ನನ್ನನ್ನು ಸಂಪರ್ಕಿಸಿದರು ಅಂತ revathi ಹೇಳಿದ್ದಾರೆ. ಆರಂಭದಲ್ಲಿ ಮಗಳೇ ಅಂತ ಕರೀತಿದ್ರು, ನಂತರ ದೈಹಿಕವಾಗಿಯೂ ಕೂಡ ಮಾನಸಿಕವಾಗಿಯೂ ಕೂಡ ಅವರು ದೌರ್ಜನ್ಯವನ್ನು ಎಸಗಿದ್ದಾರೆ ಎಂದು ನಟಿ ಹೇಳಿದ್ದಾರೆ. ಅವರ ನೈಜ ಮುಖವನ್ನು ನಾನು ಅಂದೇ ನೋಡಿದ್ದೆ. ಅವರು ಕೇವಲ ಒಬ್ಬರು ನಟರಲ್ಲ, ಕ್ರಿಮಿನಲ್ ಮೆಂಟಾಲಿಟಿ ಇದ್ದವರು. ಈ ಥರ ಇವರು ನಟಿಯವರು, ನಟಿ revathi ಅವರು ಸಿದ್ದಿಕ್ ಮೇಲೆ ಈ ರೀತಿ ಆರೋಪವನ್ನು ಮಾಡಿದ್ದಾರೆ.